ಸ್ನಾನ ಮಾಡಿರುವ ಸಣ್ಣ ಸಣ್ಣ ಸೋಪ್ ಪೀಸ್ಗಳೆಲ್ಲ ಹಾಳಾಗ್ತಾ ಇದೆಯಾ? ಅವನ್ನೆಲ್ಲ ಎತ್ತಿಟ್ಕೊಂಡ್ರೆ ಇಷ್ಟು ಸೋಪನ್ನು ನಾವು ಕಲೆಕ್ಟ್ ಮಾಡ್ಬೋದು ನೋಡಿ. ಪ್ರತಿಯೊಂದು ಸೋಪು ಪೀಸ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಇವತ್ತು ನಾವು ತೋರಿಸಿರುವ ವಿಡಿಯೋ ಥರ ನೀವು ಕೂಡ ಟ್ರೈ ಮಾಡಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಗ್ರೇಟರ್ ಇದ್ದರೆ ಸಾಕು, ಕೆ ಜಿಗಟ್ಟಲೆ ಈರುಳ್ಳಿ ಸ್ಲೈಸನ್ನು ಮಾಡ್ಬೋದು. ಹೇಗಂತೀರಾ? ಎಷ್ಟು ಸುಲಭ ನೋಡಿ. ನೀವು ಬೇಕಿದ್ರೆ ಪೋರ್ಕಲ್ಲಿ ಚುಚ್ಕೊಳ್ಬೋದು. ಪೋರ್ಕ್ಗಿಂತ ಕೈಯೆಲ್ಲ ಟೈಟಾಗಿ ಹಿಡ್ಕೊಂಡು ಈ ರೀತಿ ಸ್ಲೈಸ್ ಮಾಡ್ತಾ ಹೋದರೆ ನೀವು ಈರುಳ್ಳಿನ ಎಷ್ಟೇ ಈರುಳ್ಳಿ ಸ್ಲೈಸ್ ಬೇಕಿದ್ರೂ ನೀವು ಕಟ್ ಮಾಡ್ಬೋದು. ಸಾಂಬಾರುಗಳಿಗೆ ಅಥವಾ ಫಂಕ್ಷನಲ್ಲಿ ಏನಾದರೂ ನಿಮ್ಗೆ ಈರುಳ್ಳಿ ಬೇಕು ಅಂದಾಗ ಬಿರಿಯಾನಿಗಳಿಗೆ, ಪಲಾವ್ಗಳಿಗೆ ಎಲ್ಲದಕ್ಕೂ ನೀವು ಬೇಗ ಬೇಗ ಮಾಡ್ಬೋದು. ಕೆಲಸನೂ ಬೇಗ ಆಗುತ್ತೆ ಮತ್ತು ತುಂಬ ಸಣ್ಣದಾಗಿ ಬೀಳುತ್ತೆ. ಯಾವುದೇ ಆದ ಚಾಕುದಲ್ಲಿ ಇಷ್ಟು ಸಣ್ಣದಾಗಿ ಕಟ್ ಮಾಡೋಕ್ಕಾಗೋದಿಲ್ಲ ಇಷ್ಟು ಕಡಿಮೆ ಸಮಯದಲ್ಲಿ. ನೋಡ್ತಾ ಇರ್ಬೋದು, ಬೋಂಡ್ ಪಕೋಡಕ್ಕೆ ಹಾಕ್ಬೋದು, ವಡೆಗಳಿಗೆ ಹಾಕ್ಬೋದು, ಹಾಗೆ ಪಲ್ಯಗಳಿಗೆ ಹಾಕ್ಬೋದು. ತುಂಬ ಸಣ್ಣದಾಗಿ ನೋಡೋಕ್ಕೆ ಚೆನ್ನಾಗಿದೆ, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಿಕ್ಕದಾಗಿರುವ ಹಳೆ ದೀಪ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಹಲ್ಲೆ ಕರ್ಪೂರ, ಒಂದು ಪೀಸಷ್ಟು ಚಕ್ಕೆನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಐದು ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಎಣ್ಣೆ ಅದ್ದಿರುವ ಬತ್ ಬತ್ತಿಲಿ ಈ ರೀತಿ ಅದನ್ನು ಸುಟ್ಟು, ಕರ್ಪೂರದ ಹಲ್ಲೆ ಮೇಲೆ ಸ್ವಲ್ಪ ಸುಟ್ಟು, ನಂತರ ಚಕ್ಕೆ ಪೀಸನ್ನು ಅದ್ರ ಮೇಲೆ ಇಟ್ಟು ಆ ಬತ್ತಿನೂ ಕೂಡ ಅದೇ ದೀಪದ ಮೇಲೆ ಇಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಕಿರಿಕಿರಿ ಆಗೋದು, ಜಗಳಗಳಾಗೋದು, ಯಾವತ್ತೂ ಒಂಥರ ಬೇಜಾರದಲ್ಲಿರೋದು, ಮನೆಯಲ್ಲಿ ಒಂದು ಸ್ವಲ್ಪ ಕಷ್ಟಗಳು ಜಾಸ್ತಿ ಇತ್ತು ಅಂದರೆ ಈ ರೀತಿ ಮಾಡಿ ನೀವು ವಾರಕ್ಕೊಂದ್ಸಲ ಮಾಡಿ. ಈ ರೀತಿ ಮಾಡೋದ್ರಿಂದ ಒಳ್ಳೆ ಒಂದು ಎನರ್ಜಿ ಇರುತ್ತೆ ಮನೆಯಲ್ಲಿ, ಮತ್ತು ಅದರ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಲವಂಗ ಮತ್ತು ಈ ಒಂದು ಚಕ್ಕೆ ಎಲೆ ಅಥವಾ ಚಕ್ಕೆನ ನೀವು ಸುಡೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಅನ್ನೋದು ಹೊರಗಡೆ ಹೋಗುತ್ತೆ, ಪಾಸಿಟಿವ್ ಮಾತ್ರ ಇರುತ್ತೆ. ಒಂದು ವಾರಕ್ಕೊಂದ್ಸಲ ಈ ರೀತಿ ಟ್ರೈ ಮಾಡಿ. ಮತ್ತು ಅದು ಸುಡೋವರೆಗೂ ನಾವು ಕಾಯಬೇಕು. ನಾವು ಹಾಕಿರೋ ಲವಂಗ, ಚಕ್ಕೆ ಎಲ್ಲ ಬೂದಿ ಆಗೋವರೆಗೂ ಸುಡಬೇಕು. ಈ ರೀತಿ ಬತ್ತಿ ಹಚ್ಚಿ ಬೇಕಿದ್ರೆ ಇನ್ನೂ ಒಂದು ಕರ್ಪೂರ ಹಾಕಿ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಚೆನ್ನಾಗಿ ಸುಡೋವರೆಗೂ ವೇಟ್ ಮಾಡಬೇಕು. ಆ ರೀತಿ ಸುಡೋದ್ರಿಂದ ನೋಡಿ ಎಲ್ಲರ ಆರೋಗ್ಯ ಚೆನ್ನಾಗಿರೋದ್ರ ಜೊತೆಗೆ ಮನೆಯಲ್ಲಿ ಜಗಳ ಕಿರಿಕಿರಿ ಅನ್ನೋದೇ ಇರೋದಿಲ್ಲ. ಇದನ್ನು ತುಂಬ ಸಿಂಪಲ್ ಟಿಪ್ಸ್ ಇದು. ವಾರಕ್ಕೆ ಒಮ್ಮೆ ಟ್ರೈ ಮಾಡಿ ನೋಡಿ, ನೀವೇ ಅಂತೀರಾ ಇದರ ಚಮತ್ಕಾರ ಅಷ್ಟೊಂದಿದೆ. ಟ್ರೈ ಮಾಡಿ ನೋಡಿ.
ಬನ್ನಿ ಇವಾಗ ನೆಕ್ಸ್ಟ್ ತುಂಬ ಯೂಸ್ ಆಗುವಂಥ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಮನೆಯಲ್ಲಿ ಸೋಪ್ ಖಾಲಿಯಾದ ತಕ್ಷಣ ಅದನ್ನು ಸುಮ್ಮನೆ ಕಾಲಗಳಲ್ಲಿ ಬೀಳೋದು, ಕಸದಲ್ಲಿ ಬೀಳೋದು ಆಗುತ್ತೆ. ಬಾತ್ರೂಮಲ್ಲಿ ಆ ಸೋಪನ್ನು ಯೂಸ್ ಮಾಡೋಕ್ಕೂ ಮನಸ್ಸು ಬರೋದಿಲ್ಲ. ಅಂಥ ಸೋಪನ್ನು ಹಾಗೆ ಇಟ್ಕೊಂಡು ಒಂದು ತಿಂಗಳು ಎರಡು ತಿಂಗಳವರೆಗೂ ಹಾಗೆ ಇಟ್ಕೊಂಡ್ರೆ ಮತ್ತೆ ಅದನ್ನು ರೀಯೂಸ್ ಮಾಡ್ಬೋದು. ನೋಡಿ ನೋಡಿ ಇಷ್ಟು ಸೋಪು ಸಣ್ಣ ಸಣ್ಣದಾಗಿರುವ ಸೋಪನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇಲ್ಲಿ ಸ್ವಲ್ಪ ಲಿಕ್ವಿಡ್ ರೆಡಿ ಮಾಡೋಕ್ಕೆ ಒಂದು ಸ್ವಲ್ಪ ಪೀಸಸ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ಈ ರೀತಿ ಕತ್ರಿಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಇದನ್ನು ನಾವು ಒಂದು ಕೈ ತೊಳೆಯೋಕ್ಕಾಗಿರ್ಬೋದು ಮತ್ತು ನೆಲ ಒರೆಸೋಕ್ಕಾಗಿರ್ಬೋದು ಒಂದು ಒಳ್ಳೆ ಸ್ಮೆಲ್ಲಿರುವ ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳೋಣ. ಕುದಿ ಕುದಿಯಾಗಿರುವ ನೀರನ್ನು ತೊಗೊಂಡಿದ್ದೀನಿ ನೋಡಿ. ಆ ನೀರಲ್ಲಿ ಕಟ್ ಮಾಡಿರುವ ಸೋಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕರಗುತ್ತೆ ಬಿಸಿ ನೀರಾಗಿರೋದ್ರಿಂದ. ಸ್ವಲ್ಪ ಹೊತ್ತು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಸೋಪೆಲ್ಲ ಕರಗ್ಬಿಡುತ್ತೆ. ಈಗ ಇದಕ್ಕೆ ನಾನು ಲೈಜಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವ ಲೈಜಾಲು ಒಂದು ಚಮಚದಷ್ಟು ಸಾಕಾಗುತ್ತೆ. ಡೆಟಾಯ್ಲ್ ಇದ್ದರೆ ಡೆಟಾಯ್ಲನ್ನೇ ಹಾಕ್ಕೊಳ್ಳಿ. ನನ್ನ ಹತ್ರ ಡೆಟಾಯ್ಲ್ ಖಾಲಿಯಾಗಿರೋದ್ರಿಂದ ನಾನು ಲೈಜಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಮಾಡಿ ನೀವು ಒಂದು ಬಾಟಲ್ಗೆ ಹಾಕಿ ಎತ್ತಿಟ್ಕೊಳ್ಬೋದು. ಹೆಚ್ಚು ಕಮ್ಮಿ ಇದನ್ನು ಒಂದು ಎರಡು ವಾರ ಅಥವಾ ಹದಿನೈದು ದಿವಸದ ಗಟ್ಟಲೆ ನೀವು ಈ ಒಂದು ಲಿಕ್ವಿಡನ್ನು ನೆಲ ಒರೆಸೋಕ್ಕೆ ಯೂಸ್ ಮಾಡ್ಬೋದು. ಇದರಲ್ಲಿ ಒಂದು ನಾಲ್ಕೈದು ಥರದ ಫ್ಲೇವರ್ನ ಸೋಪ್ ಇರೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ನೆಲ ಒರೆಸುವಾಗ ಬಕೀಟಿಗೆ ಸ್ವಲ್ಪ ಲಿಕ್ವಿಡನ್ನು ಹಾಕಿ ನೆಲ ಒರೆಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಘಮ. ಮಿಕ್ಕಿರುವ ಸೋಪಿನ ಲಿಕ್ವಿಡ್ ಇದು ಸೋಪು ಕೂಡ ವೇಸ್ಟ್ ಆಗೋದಿಲ್ಲ. ಒಂದು ಹದಿನೈದು ದಿವಸದ ಗಟ್ಟಲೆ ನೆಲ ಒರೆಸೋಕ್ಕೆ ನಾವು ಈ ಲಿಕ್ವಿಡನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಮ್ಮೆ ಮಿಕ್ಕಿರೋ ಸೋಪಲ್ಲಿ ಲಿಕ್ವಿಡ್ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ. ನೀವು ಕೂಡ ಟ್ರೈ ಮಾಡ್ತೀರ. ಬನ್ನಿ ಅದೇ ಸೋಪಲ್ಲೇ ಮತ್ತೆ ಒಂದು ನಾವು ಐಡಿಯಾ ಮಾಡೋಣ. ಇವಾಗ ಅದೇ ಸೋಪನ್ನು ಒಂದು ಚಿಕ್ಕ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಬೌಲಿಗೆ ಒಂದು ಮೂರು ಗ್ಲಾಸ್ ನೀರನ್ನು ಚೆನ್ನಾಗಿ ಕುದಿ ಮಾಡೋಕ್ಕೆ ಇಟ್ಕೊಂಡು ಕುದಿಯುವಂಥ ನೀರಿನ ಒಳಗಡೆ ಈ ರೀತಿ ಒಂದು ಬೌ ಈ ಬೌಲನ್ನು ಸೋಪ್ ಬೌಲನ್ನ ಇಟ್ಕೊಂಬಿಡೋಣ. ಚೆನ್ನಾಗಿ ನೀರು ಕುದಿಬೇಕು. ಕುದೀತಾ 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 ಸೋಪೆಲ್ಲ ಕರಗಿಬಿಡುತ್ತೆ. ಈ ರೀತಿಯಾಗಿ ನಾವು ಸೋಪನ್ನು ನಾವು ಕರಗಿಸ್ಕೊಳ್ಬೇಕು. ಡೈರೆಕ್ಟಾಗಿಟ್ಟರೆ ಪಾತ್ರೆ ಹಾಳಾಗುತ್ತೆ ಮತ್ತು ನೀಟಾಗಿ ಕರಗೋದಿಲ್ಲ. ಹಾಗಾಗಿ ಈ ರೀತಿ ಹಬೆಯಲ್ಲಿ ನಾವು ಕರಗಿಸ್ಕೊಳ್ಬೇಕು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕರಗ್ತಾ ಇದೆ. ಇವಾಗ ಈ ರೀತಿಯಾಗಿ ಎಲ್ಲ ಸೋಪು ನೀಟಾಗಿ ಕರಗುತ್ತೆ, ಲಿಕ್ವಿಡ್ ಥರ ರೆಡಿ ಆಗುತ್ತೆ ನೋಡಿ. ಒಂದು ಎರಡರಿಂದ ಮೂರು ನಿಮಿಷ ಆದರೆ ಸಾಕು, ಇದು ರೆಡಿ ಆಯಿತು ನೋಡಿ. ಇವಾಗ ಇದು ಇವಾಗ ತಣ್ಣಗಾಗೋದ್ರೊಳಗಾಗಿ ನಾವು ಒಂದು ಬೌಲಿಗೆ ಹಾಕ್ಕೊಂಡ್ಬಿಡಬೇಕು. ಯಾಕಂದರೆ ಅದರಲ್ಲಿ ತಣ್ಣಗೆ ಸ್ವಲ್ಪ ಗಾಳಿ ಆಡಿಬಿಟ್ರೆ ಮತ್ತು ಅದರಲ್ಲೇ ಎಲ್ಲ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನೋಡಿ, ಇವಾಗ ಈ ಬಿಸಿದನ್ನೇ ತೊಗೊಂಡೋಗಿ ನಾನು ಒಂದು ಸ್ಟೀಲ್ ಬೌಲ್, ಚಿಕ್ಕದಾಗಿರುವ ಸ್ಟೀಲ್ ಬೌಲಲ್ಲಿ ಹಾಕ್ಕೊಳ್ತೀನಿ. ಈ ಬೌಲಲ್ಲಿ ಹಾಕಿಬಿಟ್ಟು ಒಂದು ಐದೇ ನಿಮಿಷ ರೀಫ್ರೀಸಲ್ಲಿ ಇಟ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಮಾಡೋದ್ರಿಂದ ಯಾವುದೇ ಆದ ಸೋಪು ವೇಸ್ಟ್ ಆಗೋದಿಲ್ಲ, ಮತ್ತೆ ಸೋಪು ತಯಾರಾಗುತ್ತೆ. ಮೂರು ಅಥವಾ ನಾಲ್ಕು ಥರದ ಸೋಪನ್ನು, ಒಂದು ಸೋಪು ಪುಡಿಯನ್ನು ಹಾಕಿ ನಾವು ಮಾಡಿರೋದಿದು ತುಂಬ ಸ್ಮೆಲ್ ಇರುತ್ತೆ. ಮತ್ತೆ ಒಂದು ಸೋಪ್ ರೆಡಿ ಆಗುತ್ತೆ. ಇವಾಗ ಪುಡಿ ಪುಡಿನ ಯೂಸ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ ನೋಡಿ, ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡು ತಿಂಗಳಿಗೊಮ್ಮೆ ಈ ರೀತಿ ಮಾಡಿದ್ರೆ ಮತ್ತೊಂದು ಬಾರ್ ಸೋಪನ್ನ ರೆಡಿ ಮಾಡ್ಬೋದು ನಾವು. ನೋಡಿ, ಇವಾಗ ಇದನ್ನು ತಗೊಂಡೋಗಿ ಎರಡರಿಂದ ಮೂರು ನಿಮಿಷ ಇಟ್ಟರೆ ರೀಫ್ರಿಜ್ಜಲ್ಲಿ ಸಾಕಾಗುತ್ತೆ, ಗಟ್ಟಿಯಾಗ್ಬಿಡುತ್ತೆ ಬೇಗನೆ. ಇವಾಗ ನೋಡಿ, ಮೂರು ನಿಮಿಷ ಆಗಿದೆ, ರೀಫ್ರಿಜ್ಜಲ್ಲಿ ಗಟ್ಟಿಯಾಗಿದೆ, ಸೋಪ್ ರೆಡಿ ಆಯಿತು. ನೋಡಿ, ಚಿಕ್ಕದಾಗಿರುವ ಸೋಪ್ ರೆಡಿ ಆಯಿತು. ಇದನ್ನು ನಾನಿವಾಗ ತೆಗೆದು ಮತ್ತೆ ಬಾಕ್ಸಲ್ಲಿ ಹಾಕ್ಕೊಳ್ಳಲ್ಲ. ನಾನು ಸೈಜ್ ನೋಡಿಕೊಂಡೆ ಚಿಕ್ಕ ಒಂದು ಬೌಲಲ್ಲಿ ಇಟ್ಟಿದ್ದೀನಿ, ಖಾಲಿ ಆಗೋವರೆಗೂ ಅದರಲ್ಲೇ ಯೂಸ್ ಮಾಡ್ತೀನಿ ನಾನು. ಹಾಗಾಗಿ ನಾನು ಚಿಕ್ಕ ಬೌಲಲ್ಲಿ ಹಾಕಿಟ್ಟಿದ್ದೆ. ಇದನ್ನು ನೀವು ತೊಗೊಂಡೋಗಿ ಪಾತ್ರೆ ತೊಳೆಯೋ ಸಿಂಕ್ ಹತ್ರ ಇಟ್ಕೊಂಡ್ರೆ ಪಾತ್ರೆ ತೊಳೆದ ತಕ್ಷಣ ನೀವು ಕೈಯನ್ನು ತೊಳ್ಕೊಳ್ಬೋದು. ಮತ್ತು ಬಾತ್ರೂಮಲ್ಲಿ ಕೂಡ ಒಂದು ವಾಶ್ ಬೇಷನ್ ಹತ್ರ ನೀವು ಇದನ್ನು ಇಟ್ಕೊಂಡ್ರೆ ಅಲ್ಲಿ ಕೂಡ ನೀವು ಕೈ ತೊಳ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಖಂಡಿತ ಈ ಒಂದು ಟಿಪ್ಸ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲರ ಮನೇಲಿ ಸೋಪ್ಗಳನ್ನ ಯೂಸ್ ಮಾಡೋದ್ರಿಂದ ಹಾಗೆ ಸಣ್ಣ ಸಣ್ಣ ಪೀಸ್ಗಳನ್ನೆಲ್ಲ ಎತ್ತಿಟ್ಕೊಂಡ್ರೆ ಮತ್ತೆ ಒಂದು ಸೋಪನ್ನು ರೆಡಿ ಮಾಡ್ಬೋದು. ಈ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕೂಡ ಒಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಲ್ಲಿ ಒಂದು ಗೊಜ್ಜು ಮಾಡೋಣ. ಎರಡು ಚಮಚದಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಕಡಲೆಬೇಳೆ, ಸಾಸಿವೆ, ಜೀರಿಗೆಯನ್ನು ಹಾಕಿ ಒಗ್ಗರಣೆ ಮಾಡಿ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಖಾರದ ಪುಡಿ, ಒಣಮೆಣಸಿನ್ಕಾಯಿ ಎಲ್ಲವನ್ನು ಹಾಕಿ ಕಟ್ ಮಾಡಿರೋ ಮಾವಿನಕಾಯಿ ಕೂಡ ಹಾಕಿ ಇದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಈ ರೀತಿ ಹಬೆಯಲ್ಲಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಸ್ವಲ್ಪ ಹೊತ್ತು ಮತ್ತೆ ಎತ್ತಿ ಎತ್ತಿ ನೋಡ್ತಾ ಇದ್ದೀನಿ. ಮಾವಿನಕಾಯಿ ಎಲ್ಲ ಚೆನ್ನಾಗಿ ಸ್ನ್ಯಾಶ್ ಆಗೋ ಥರ ಚೆನ್ನಾಗಿ ಬೇಯಿಸ್ಕೊಬೇಕು ಈ ಒಗ್ಗರಣೆಯಲ್ಲಿ. ನೋಡಿ, ಇದು ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಆದರೆ ಸಾಕು, ಸ್ನ್ಯಾಶ್ ಆಗಿದೆ. ನೋಡಿ, ಇವಾಗ ಮಾವಿನಕಾಯಿ ಎಲ್ಲ ಚೆನ್ನಾಗಿ ಸ್ನ್ಯಾಶ್ ಆಗಿದೆ. ಇದಕ್ಕೆ ಒಂದು ಐವತ್ತು ಗ್ರಾಮಷ್ಟು ನಾನು ಜೋನೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಪುಡಿ ಬೆಲ್ಲ ಇದ್ದರೆ ಪುಡಿ ಬೆಲ್ಲ ಹಾಕ್ಕೊಳ್ಬೋದು. ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ತುಂಬ ಬೇಗ ಆಗುವಂಥದ್ದು, ಒಂದು ತಿಂಗಳಿಟ್ಟರು ಇದು ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಮಾವಿನಕಾಯಿ ಸೀಸನಲ್ಲಿ ಒಂದು ಮೂರು ಅಥವಾ ನಾಲ್ಕು ಮಾವಿನಕಾಯಲ್ಲಿ ಈ ರೀತಿ ರೆಡಿ ಮಾಡಿಟ್ಟರೆ ಜಾಮ್ ಥರ ಇರುತ್ತೆ. ಮಕ್ಕಳು ಜಾಮ್ ಇಷ್ಟಪಡೋರು ಇದನ್ನು ತಿನ್ಬೋದು, ಆರಾಮಾಗಿ ಚಪಾತಿಗೆ ಹಾಕ್ಕೊಂಡು ತಿನ್ಬೋದು.
ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ರೆಡಿ ಆಯಿತು ನೋಡಿ ನಮ್ಮ ತೊಕ್ಕು ಅಂತನಾರು ಹೇಳ್ಬೋದು, ಮಾವಿನಕಾಯಿ ಗೊಜ್ಜು ಅಂತನಾರು ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು, ರುಚಿ ಕೂಡ ಸಖತ್ತಾಗಿತ್ತು. ತುಂಬ ಸಿಂಪಲ್ಲಾಗಿ ನೀವು ಕೂಡ ಈ ಗೊಜ್ಜನ್ನು ಟ್ರೈ ಮಾಡ್ಬೋದು. ಬೌಲಿಗೆ ಹಾಕ್ತಾಯಿದ್ದೀನಿ ನೋಡಿ ಇವಾಗ. ಜಾಮ್ ಥರ ಇರುತ್ತೆ, ಆದರೆ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಡಿಫ್ರೆಂಟ್ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.